ಹಲೋ ಫ್ರೆಂಡ್ಸ್, ಎಲ್ರಿಗೂ ಕ್ಲಾಸಿಕ್ ಸ್ಟಿಚಸ್ ಇನ್ ಕನ್ನಡಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕಟಿಂಗ್ ಟೂಲ್, ಸ್ಟಿಚಿಂಗ್ ಟೂಲು ಹಾಗೆಯೇ ಫಿನಿಶಿಂಗ್ ಟೂಲು ಈ ಮೂರನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. tailoring ಹಾಗೂ ಫ್ಯಾಷನ್ ಡಿಸೈನಿಂಗ್ ಕಲ್ತಿರೋರು ಅಥವಾ ಈಗ ಕಲಿತಿರೋರು ಕೆಲಸವನ್ನು ಬೇಗ ಬೇಗ ಮುಗಿಸ್ಬೇಕು ಮತ್ತು ಅದರ ಫಿನಿಶಿಂಗು ನೀಟಾಗಿ ಬರಬೇಕು ಅಂದರೆ ಕೆಲವು ಸಾಧನಗಳ ಜ್ಞಾನ ನಮಗಿರಬೇಕು. ಉದಾಹರಣೆಗೆ ದೊಡ್ಡ ಕತ್ರಿನಲ್ಲಿ ಬಟ್ಟೆನ ಕಟ್ ಮಾಡ್ತೀವಿ. ಅದೇ ಕತ್ರಿಯನ್ನು ದಾರ ಕಟ್ ಮಾಡೋದಕ್ಕೆ ಯೂಸ್ ಮಾಡ್ತಿದ್ರೆ ಕೆಲಸ ಬೇಗ ನಡೆಯೋದಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಟ್ರಿಮ್ಮರ್ನ ಉಪಯೋಗಿಸ್ಕೊಂಡು ದಾರ ಕಟ್ಟಿಂಗ್ ಮಾಡ್ತೀವಿ. ಈ ದಾರ ಕಟ್ಟಿಂಗ್ ಮಾಡೋ ಟೂಲ್ಸನ್ನು ತಗೊಂಡು ನಾವು ಯಾವುದಾದ್ರೂ ಸ್ಟಿಚ್ ಹಾಕಿರ್ತೀವಲ್ಲ, ಆ ಸ್ಟಿಚ್ಚನ್ನು ರಿಮೂವ್ ಮಾಡೋದಕ್ಕೆ ಉಪಯೋಗಿಸೋದಕ್ಕಿಂತ ಈ ರೀತಿ ಸೀಮ್ ರೈಪರ್ ಬರುತ್ತೆ. ಆ ಸೀಮ್ ರೈಪರ್ನ ಉಪಯೋಗಿಸ್ಕೊಂಡು ದಾರವನ್ನು ಬೇಗ ರಿಮೂವ್ ಮಾಡ್ಬೋದು. ಈ ರೀತಿ ಟೂಲ್ಸ್ಗಳನ್ನ ಉಪಯೋಗಿಸೋದ್ರಿಂದ ನಮಗೆ ಕೆಲಸ ಬೇಗ ನಡೆಯುತ್ತೆ. ಇಂತಹ ಟೂಲ್ಸ್ಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ವಿವರಿಸ್ತಾ ಇದ್ದೀನಿ. ಕಟಿಂಗ್ ಟೂಲ್ಸ್ನಲ್ಲಿ ಮೊದಲನೇದಾಗಿ ಬರೋದು ದೊಡ್ಡ ಕತ್ರಿ. ಬಟ್ಟೆ ಕಟ್ ಮಾಡೋದಕ್ಕೆ ಈ ರೀತಿಯ ದೊಡ್ಡ ಕತ್ರಿಯನ್ನು ಉಪಯೋಗಿಸ್ತೀವಿ. ಕತ್ರಿಯನ್ನು ನೋಡಿ, ಇದರಲ್ಲಿ 4 ಫಿಂಗರ್ ಹೋಗಬೇಕು, ಇದರಲ್ಲಿ 1 ಫಿಂಗರ್ ಹೋಗಬೇಕು. ಈ ರೀತಿ ಕತ್ರಿನ ಉಪಯೋಗಿಸ್ತೀವಿ. ಈ ಕತ್ರಿನಲ್ಲಿ ನಮಗೆ 6ರಿಂದ 7, 8, 9, 10, 12, 15, 17 ಈ ರೀತಿ ಕತ್ರಿಗಳು ಸಿಗ್ತವೆ. ಅವು ಸೈಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದರ ಸೈಜು 10 ನೋಡಿ, ಈ ರೀತಿ ಇದೆ. ಎರಡನೇದು ಚಿಕ್ಕ ಸಿಸರು. ಪೇಪರ್ ಕಟ್ಟಿಂಗ್ ಮಾಡಬೇಕಾದ್ರೆ ಈ ಸಿಸರ್ನ ಉಪಯೋಗಿಸ್ತೀವಿ. ಬಟ್ಟೆ ಕಟ್ ಮಾಡೋದಕ್ಕೆ ದೊಡ್ಡ ಸಿಸರ್ನ ಉಪಯೋಗಿಸ್ತೀವಿ. ಆ ದೊಡ್ಡ ಸಿಸರಲ್ಲಿ ಪೇಪರ್ ಕಟ್ ಮಾಡಿದ್ರೆ ಬಟ್ಟೆ ಕಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಿಂದ ಪೇಪರ್ ಕಟ್ಟಿಂಗ್ಗೆ ಚಿಕ್ಕ ಕತ್ರಿಯನ್ನು ಉಪಯೋಗಿಸ್ತೀವಿ. ಇದಕ್ಕಿಂತ ಚಿಕ್ಕ ಕತ್ರಿನೂ ಸಿಗುತ್ತೆ. ಈ ಕತ್ರಿಗಳನ್ನ ನಾವು ಸಣ್ಣ ಪುಟ್ಟ ಪೇಪರ್ ಕಟ್ಟಿಂಗ್ ಮಾಡ್ತೀವಲ್ಲ, ಆ ಪೇಪರ್ ಕಟ್ಟಿಂಗ್ಗೆ ಇದನ್ನು ಉಪಯೋಗಿಸ್ತೀವಿ. ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ದಾರ ಕಟ್ ಮಾಡ್ತೀವಲ್ಲ, ಅದಕ್ಕೆ ಕೂಡ ಈ ಕತ್ರಿಯನ್ನು ಉಪಯೋಗಿಸ್ತೀವಿ. ಇದಕ್ಕಿಂತ ಚಿಕ್ಕ ಕತ್ರಿನೂ ಸಿಗುತ್ತೆ, ಅದನ್ನು ಸಹ ನಾವು ಎಂಬ್ರಾಯ್ಡ್ರಿಗೋಸ್ಕರ ಉಪಯೋಗಿಸ್ತೀವಿ. ಇದು ಪಿಂಕ್ಲಿಂಗ್ ಸಿಸರು. ಈ ರೀತಿ ಸಿಸರ್ ಬರುತ್ತಿದ್ದು, ಇದನ್ನು ಪಿಂಕ್ಲಿಂಗ್ ಸಿಸರ್ ಅಂತೀವಿ. ಇದು ಬೇರೆ ಕತ್ರಿಗಳಿಗಿಂತ ಭಿನ್ನವಾಗಿದೆ. ಇದರಲ್ಲಿ ಜಿಗ್ಜಾಗ್ ಹಲ್ಲುಗಳಿರ್ತವೆ.
ಬಟ್ಟೆನ ಕಟ್ ಮಾಡಿದ್ರೆ ಆ ಜಿಗ್ಜ್ಯಾಗ್ ಟೈಪಲ್ಲೇ ಅದು ಕಟ್ಟಾಗುತ್ತೆ. ಈ ಪಿಂಕ್ಲಿಂಗ್ ಸಿಸರಿಂದ ಸ್ಯಾಟಿನ್ ಬಟ್ಟೆಗಳನ್ನ ಹಾಗೆ ರೇಷ್ಮೆ ಬಟ್ಟೆಗಳನ್ನ ಕಟಿಂಗ್ ಕೊಡ್ತೀವಿ. ಈ ರೀತಿ ಕಟಿಂಗ್ ಮಾಡಿದ್ರೆ ದಾರಗಳು ಈಚೆಗೆ ಬರಲ್ಲ ಅಂತ ಪಿಂಕ್ಲಿಂಗ್ ಸಿಸರಿಂದ ಕಟಿಂಗ್ ಮಾಡ್ತೀವಿ. ಓವರ್ಲ್ಯಾಕ್ ಏನು ಮಾಡಲ್ಲ ಇದಕ್ಕೆ, ಆದ್ದರಿಂದ ಪಿಂಕ್ಲಿಂಗ್ ಸಿಸರಿಂದ ಕಟಿಂಗ್ ಕೊಡ್ತೀವಿ. ಇದು ಎಲೆಕ್ಟ್ರಿಕ್ ಕಟ್ಟರು. ಈ ಎಲೆಕ್ಟ್ರಿಕ್ ಕಟ್ಟರ್ನ ಮೇಯ್ನಾಗಿ ಗಾರ್ಮೆಂಟ್ಸಲ್ಲಿ ಮತ್ತು ಜಾಸ್ತಿ ಬಟ್ಟೆ ಕಟ್ ಮಾಡೋ ಜಾಗದಲ್ಲಿ ಉಪಯೋಗಿಸ್ತಾರೆ. ಇದು ಸೀಮ್ ರೈಪರು. ದಾರವನ್ನು ರಿಮೂವ್ ಮಾಡೋಕ್ಕೆ ಸ್ಟಿಚ್ ಹಾಕ್ಬಿಟ್ಟಿರ್ತೀವಿ, ಆದರೆ ಆ ಸ್ಟಿಚ್ ಅಲ್ಲಿ ಬರಬೇಕಾಗಿರಲ್ಲ, ಅದನ್ನು ಬೇಗ ರಿಮೂವ್ ಮಾಡಬೇಕು ಅಂದರೆ ಈ ಸೀಮ್ ರೈಪರ್ನ ಉಪಯೋಗಿಸ್ತೀವಿ. ಅಕಸ್ಮಾತ್ ಇಲ್ಲಿ ಸ್ಟಿಚ್ ಹಾಕ್ಬಿಟ್ಟಿರ್ತೀವಿ, ಆ ಸ್ಟಿಚ್ಚನ್ನು ರಿಮೂವ್ ಮಾಡಬೇಕಾಗತ್ತೆ. ಅದಕ್ಕೆ ಏನು ಮಾಡ್ತೀವಿ, ಸೀಮ್ ರೈಪರ್ನ ಉಪಯೋಗಿಸ್ತೀವಿ. ಈ ಸೀಮ್ ರೈಪರ್ನ ಈ ಬಾಲ್ ಶೇಪ್ ಇದೆಯಲ್ಲ, ಆ ಬಾಲ್ ಶೇಪನ್ನ ಒಳಗಡೆ ಹೋಗೋ ಹಾಗೆ ಇನ್ಸರ್ಟ್ ಮಾಡಿ ಈ ರೀತಿ ಮೂವ್ ಮಾಡ್ತಾ ಹೋದರೆ ಅದು ಕಟ್ಟಾಗ್ತಾ ಹೋಗುತ್ತೆ. ಇದರಿಂದ ಸ್ಟಿಚ್ ರಿಮೂವ್ ಮಾಡೋದು ಬೇಗ ಆಗುತ್ತೆ. ಇದರಲ್ಲಿ ಬೇರೆ ಬೇರೆ ಶೇಪಿನ ಬೇರೆ ಬೇರೆಯ ಸೈಜಿನ ಸೀಮ್ ರೈಪರ್ ಬರುತ್ತೆ. Next one thread clipper. Thread clipper ಅಂದರೆ ಟ್ರಿಮ್ಮರು. ಸಾಮಾನ್ಯವಾಗಿ ಎಲ್ಲರೂ ಇದನ್ನು ನೋಡಿರ್ತೀರ. ಇದು thread clipper. Last one rotatory cutter. ಈ ರೊಟೇಟರಿ ಕಟರ್ ಏನಕ್ಕೆ ಉಪಯೋಗಿಸ್ತೀವಿ ಅಂದರೆ ಸ್ಟ್ರೈಟು ಒಂದೇ ಸತಿ ಕಟ್ ಮಾಡಬೇಕಾಗತ್ತೆ. ಕತ್ರಿನಲ್ಲಿ ಕಟ್ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ. ಅದಕ್ಕೇನು ಮಾಡ್ತೀವಿ, ರೊಟೇಟರಿ ಕಟ್ಟರ್ನ ಉಪಯೋಗಿಸ್ಕೊಂಡು ಕಟಿಂಗ್ ಕೊಡ್ತೀವಿ. ಈ ರೀತಿ ಸ್ಕೇಲ್ ಇಟ್ಕೊಂಡು, ಕೆಳಗಡೆ ಬಟ್ಟೆ ಇರುತ್ತೆ, ಎಲ್ಲಿ ಕಟಿಂಗ್ ಕೊಡಬೇಕೋ ಅಲ್ಲಿ ಸ್ಕೇಲ್ ಇಟ್ಕೊಂಡು ಈ ರೀತಿ ಮೂವ್ ಮಾಡಿದ್ರೆ ಬಟ್ಟೆ ಕಟ್ಟಾಗುತ್ತೆ. ಕತ್ರಿನಲ್ಲಿ ನಮಗೆ ಇಷ್ಟು ನೀಟಾಗಿ ಬರಲ್ಲ, ರೊಟೇಟರಿ ಕಟ್ಟರಲ್ಲಿ ಕಟ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಇವಿಷ್ಟು ಕಟ್ಟಿಂಗ್ ಟೂಲ್ ಆಯಿತು. ಹಿಂದೆ ವಿವರಿಸಿದ ಎಲ್ಲ ಟೂಲ್ಸ್ಗಳನ್ನ ಉಪಯೋಗಿಸ್ಕೊಂಡು ಬಟ್ಟೆನ ಕಟ್ ಮಾಡ್ತೀವಿ. ಆ ಬಟ್ಟೆನ ಕಟ್ ಮಾಡಿದ್ದನ್ನು ಸ್ಟಿಚಿಂಗ್ ಮಾಡಬೇಕಲ್ಲ, ಅದಕ್ಕೆ ಕೆಲವು ಟೂಲ್ಸ್ಗಳು ಬೇಕಾಗುತ್ತೆ. ಹಿಂದೆ ವಿವರಿಸಿದಂತಹ ಎಲ್ಲ ಟೂಲ್ಸ್ಗಳನ್ನ ಇಟ್ಕೊಂಡು ಬಟ್ಟೆ ಕಟ್ ಮಾಡ್ತೀವಿ. ಬಟ್ಟೆಗಳನ್ನ ಒಂದಕ್ಕೊಂದು ಜೋಡಿಸೋದಕ್ಕೆ ಕೆಲವು ಸಾಧನಗಳು ಬೇಕಾಗುತ್ತೆ. ಆ ಸಾಧನಗಳನ್ನ ಏನಂತೀವಿ, ಸೂಯಿಂಗ್ ಟೂಲ್ಸ್ ಅಥವಾ ಸ್ಟಿಚಿಂಗ್ ಟೂಲ್ಸ್, ಹೊಲೆಯುವ ಪರಿಕರಗಳು ಅಂತೀವಿ. ಮೊದಲನೇದು ನೀಡಲ್ಸು, ಅಂದರೆ ಸೂಜಿಗಳು. ಸೂಜಿಗಳನ್ನ ಎರಡು ಭಾಗ ಮಾಡ್ತೀವಿ. ಒಂದು ಹ್ಯಾಂಡ್ ನೀಡಲು, ಕೈ ಸೂಜಿ, ಇನ್ನೊಂದು ಮಿಷಿನ್ ನೀಡಲು.
ಈ ರೀತಿ ಎರಡು ಭಾಗವನ್ನು ಮಾಡ್ತೀವಿ. ಮಿಷಿನ್ ಸೂಜಿ ಬಗ್ಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ವಿವರಿಸಿದ್ದೀನಿ. ನಿಮಗೆ ಬೇಕಾದರೆ ಆ ವಿಡಿಯೋನ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲೋಗಿ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ವಿಡಿಯೋ ಸಿಗುತ್ತೆ. ಸೂಜಿ ಆದಮೇಲೆ ದಾರಗಳು. ದಾರದ ವಿಡಿಯೋನು ನಾನು ಹಿಂದೆ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲೋಗ್ಬೇಕಾದ್ರೆ ನೋಡ್ಬೋದು. ಸೂಜಿ ಇದ್ದು ದಾರ ಇಲ್ಲ ಅಂದರೆ ಸ್ಟಿಚಿಂಗ್ ಮಾಡೋಕ್ಕಾಗಲ್ಲ, ದಾರ ಇದ್ದು ಸೂಜಿ ಇಲ್ಲ ಅಂದ್ರೂ ಸ್ಟಿಚಿಂಗ್ ಮಾಡೋಕ್ಕಾಗಲ್ಲ. ಅದರಿಂದ ದಾರ ಎಷ್ಟು ಮುಖ್ಯನೋ ಸೂಜಿನೂ ಅಷ್ಟೇ ಮುಖ್ಯ. ಇದು ತಿಂಬಲ್ಲು. ನಾವು ಎಂಬ್ರಾಯ್ಡ್ರಿ ಎಲ್ಲ ಮಾಡಬೇಕಾದ್ರೆ ಅಥವಾ ಎಮ್ಮಿಂಗ್ ಮಾಡಬೇಕಾದ್ರೆ ಸೂಜಿ ಕೈಯೊಳಗೆ ಹೊರಟೋಗುತ್ತೆ. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಇದು ಕ್ಯಾಪ್ ಥರ ಬರುತ್ತೆ, ಅದನ್ನು ಹಾಕ್ಕೊಂಡು ಎಮ್ಮಿಂಗ್ ಮಾಡ್ತೀವಿ. ಇದು ನೀಡಲ್ ಥ್ರೆಡ್ಡರು. ನೀಡಲ್ ಥ್ರೆಡ್ಡರು ಅಂದರೆ ಸೂಜಿಗೆ ದಾರ ಹಾಕಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಆ ಟೈಮಲ್ಲಿ ಈ ಥ್ರೆಡ್ಡರ್ನ ಉಪಯೋಗಿಸ್ತೀವಿ. ಮುಂದಿನ ವಿಡಿಯೋದಲ್ಲಿ ಇದನ್ನು ಹೇಗೆ ಉಪಯೋಗಿಸ್ತೀವಿ ಅಂತಲೂ ಹೇಳ್ಕೊಡ್ತೀನಿ. ಇದು ಪಿನ್ನು ಮತ್ತು ಪಿನ್ ಕುಷನ್ನು. ಈ ರೀತಿ ಪಿನ್ಗಳು ಸಿಗ್ತವೆ ನಮಗೆ. ಈ ಥರ ರೋಲಲ್ಲಿ ಪಿನ್ ಸಿಗುತ್ತೆ. ಬಟ್ಟೆಗಳು ಜರುಗಬಾರ್ದು ಕಟಿಂಗ್ ಮಾಡಬೇಕಾದ್ರೆ ಮತ್ತು ಸ್ಟಿಚಿಂಗ್ ಮಾಡಬೇಕಾದ್ರೆ ಬಟ್ಟೆಗಳು ಜರುಗಬಾರ್ದು ಅಂತ ಪಿನ್ಗಳನ್ನ ಹಾಕ್ಕೊತೀವಿ. ಈ ರೀತಿಯ ಪಿನ್ಗಳನ್ನ ಅದಕ್ಕೋಸ್ಕರ ಬಳಸ್ತೀವಿ. ಇದು ಕೆಳಗಡೆ ಇರೋದು ಕುಷನ್ನು, ಒಂದು ಚಿಕ್ಕ ದಿಮ್ ಥರ ಇರುತ್ತೆ. ಪಿನ್ಗಳನ್ನ ಚುಚ್ಕೊಳ್ಳೋದಕ್ಕೋಸ್ಕರ ಈ ಪಿನ್ ಕುಷನ್ನು ಬೇಕಾಗುತ್ತೆ. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ಬಾಡ್ಕಿನ್ ಪಿನ್ ಅಂತ. ಚೂಡಿದಾರ್ಗೆ ಮತ್ತು ಪೆಟಿಕೋಟ್ಗಳಿಗೆ ಲಾಡಿ ಹಾಕಬೇಕು ಅಂದರೆ ಈ ಬಾಡ್ಕಿನ್ ಪಿನ್ನ ಉಪಯೋಗಿಸ್ತೀವಿ. ಈ ತುದಿಗೆ ದಾರವನ್ನು ಸಿಗಿಸ್ಬಿಟ್ಟು ಇಲ್ಲೊಂದು ರಿಂಗ್ ಇರುತ್ತೆ, ಅದನ್ನು ಮುಂದಕ್ಕೆ ತಂದರೆ ಇಲ್ಲಿ ದಾರ ಹಿಡ್ಕೊಂಡಿರುತ್ತೆ. ಅದನ್ನು ಹೋಲೊಳಗೆ ಹಾಕಿ ಒಂದು ಸುತ್ತು ತಂದು ಲಾಡಿನ ಎಳ್ಕೊತೀವಿ. ಅದಕ್ಕೋಸ್ಕರ ಈ ಬಾಡ್ಕಿನ್ ಪಿನ್ನನ್ನು ಉಪಯೋಗಿಸ್ಕೊತೀವಿ. ಎಲ್ಲ ಟೂಲ್ಗಳಲ್ಲಿ ಮುಖ್ಯವಾದದ್ದು ಸ್ಟಿಚಿಂಗ್ ಮಿಷಿನ್ನು. ಸ್ಟಿಚಿಂಗ್ ಮಿಷಿನ್ ಬಗ್ಗೆನೂ ಹಿಂದಿನ ವಿಡಿಯೋದಲ್ಲಿ ವಿವರಿಸಿದ್ದೀನಿ, ಅದರ ಲಿಂಕನ್ನು ಸಹ ಕೊಟ್ಟಿರ್ತೀನಿ, ನೀವು ಹೋಗಲ್ಲಿ ಕ್ಲಿಕ್ ಮಾಡಿದ್ರೆ ನೋಡ್ಬೋದು. ಒಂದು ಬಟ್ಟೆನ ಹೊಲದ ಮೇಲೆ ಫಿನಿಶಿಂಗ್ ಕೊಡಬೇಕು. ಫಿನಿಶಿಂಗ್ ಅಂದರೆ ಅದನ್ನು ಐರನ್ ಮಾಡಿ ಅದರ ಶೇಪ್ಗಳು ನೀಟಾಗಿ ಬರೋ ಹಾಗೆ ನೋಡ್ಕೊಬೇಕು. ನಾವು ಹೊಲಿಬೇಕಾದ್ರೆ ಬಟ್ಟೆ ಸುಕ್ಕಾಗ್ಬಿಟ್ಟಿರುತ್ತೆ, ಅದನ್ನೇ ನಾವು ಕಸ್ಟಮರ್ಸ್ಗೆ ಕೊಟ್ಟರೆ ಅವ್ರಿಗೆ ಇಷ್ಟ ಆಗ್ತಿರಲ್ಲ, ನೋಡಿದ ತಕ್ಷಣವೇ ಒಳ್ಳೆ ಇಂಪ್ರೆಷನ್ ಬರ್ತಿರಲ್ಲ ಅವ್ರಿಗೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಯಾವುದೇ ಬಟ್ಟೆನ ಹೊಲಿದ್ರೆ ಒಂದು ಸತಿ ಐರನ್ ಮಾಡಿ ಕೊಡಬೇಕು. ಅದಕ್ಕೆ ಕೆಲವು ಟೂಲ್ಸ್ಗಳಿದ್ದಾವೆ. ಐರನ್ ಅಂದರೆ ಬರೀ ಐರನ್ ಬಾಕ್ಸ್ ಇದ್ದರೆ ನಡೆಯಲ್ಲ, ಅದಕ್ಕೆ ಆದಂತಹ ಕೆಲವು ಟೂಲ್ಸ್ಗಳನ್ನ ನಾವು ಸ್ವತಃ ಮನೆಯಲ್ಲೇ ಹೊಲ್ಕೊಬೋದು. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಫಿನಿಶಿಂಗ್ ಟೂಲಲ್ಲಿ ಮುಖ್ಯವಾಗಿ ಬರೋದು ಐರನ್ ಬಾಕ್ಸು, ಐರನ್ ಬಾಕ್ಸು ಮನೆಯಲ್ಲಿ ಹೊಲಿಯೋರಿಗೆ ಮನೇಲಿರೋಂಥ ಐರನ್ ಬಾಕ್ಸೇ ನಡೆಯುತ್ತೆ. ಅಥವಾ ಬೊಟಿಕ್ ಏನಾದರೂ ಓಪನ್ ಮಾಡ್ಕೊಂಡಿರೋರು ಸ್ಟೀಮ್ ಐರನ್ ಸಿಗುತ್ತೆ. ಆ ಸ್ಟೀಮ್ ಐರನ್ನ ಬಳಸಿದ್ರೆ ಮನೆಯಲ್ಲಿ ಐರನ್ ಮಾಡ್ತೀವಲ್ಲ ಅದಕ್ಕಿಂತ ನೀಟಾಗೆ ಆ ಸ್ಟೀಮ್ ಐರನಲ್ಲಿ ಐರನ್ ಆಗುತ್ತೆ. ಐರನ್ ಬಾಕ್ಸಲ್ಲಿ ಬೇರೆ ಬೇರೆ ಥರನೂ ಸಿಗುತ್ತೆ. ನೋಡಿ, ಇಲ್ಲಿ ಒಂದು ಚಿಕ್ಕದು ಇದೆ, ಇದು ಚಿಕ್ಕ ಐರನ್ ಬಾಕ್ಸ್. ಇದು ಈ ಕಾಲರ್ ಹತ್ರ ಎಲ್ಲ ಫಿನಿಶಿಂಗ್ಗೆ ಈ ಐರನ್ ಬಾಕ್ಸನ್ನು ಉಪಯೋಗಿಸ್ತಾರೆ. ನೀಟಾಗೆ ಸಂಧಿ ಎಲ್ಲ ಐರನ್ ಮಾಡುತ್ತಿದ್ದು, ಬಟನ್ ಹೋಲ್ ಹತ್ರನೂ ಐರನ್ ಮಾಡುತ್ತೆ. ಐರನ್ ಬಾಕ್ಸ್ ಆದಮೇಲೆ ಐರನ್ ಟೇಬಲ್ಲು. ಐರನ್ ಟೇಬಲ್ಲು ಮಾಮೂಲಿ ನಿಮ್ಮ ಹತ್ರ ಮನೆ ಟೇಬಲ್ ಇದ್ದರೆ ಅದರ ಮೇಲೇ ಬಟ್ಟೆ ಹಾಕ್ಕೊಂಡು ಐರನ್ ಮಾಡ್ಬೋದು. ನಮ್ಗೆ ಐರನ್ ಮಾಡೋದಕ್ಕೆ ಸುಲಭ ಆಗಲಿ ಮತ್ತು ಐರನ್ನು ನೀಟಾಗಿ ಬರಲಿ ಅಂದರೆ ಇನ್ನೂ ಕೆಲವು ಐರನ್ಗೆ ಉಪಯೋಗಿಸೋಂಥ ಸಾಧನಗಳಿದೆ. ಒಂದು ಟೈಲರ್ಸ್ ಹೆಮ್ಮು. ಈ ರೀತಿ ಒಂದು ಚಿಕ್ಕದಾಗೆ ದಿಮ್ ಥರ ಇರುತ್ತೆ, ಇದನ್ನು ಟೈಲರ್ಸ್ ಹೆಮ್ ಅಂತಾರೆ. ಇದನ್ನು ಸೀಮ್ ರೋಲ್ ಅಂತಾರೆ. ಬಟ್ಟೆನ ಎರಡನ್ನೂ ಜಾಯಿನ್ ಮಾಡಿರ್ತೀವಲ್ಲ, ಆ ಜಾಯಿನ್ ಮಾಡೋ ಕಡೆ ಐರನ್ ಮಾಡೋದಕ್ಕೆ ಇದನ್ನು ಉಪಯೋಗಿಸ್ತೀವಿ. ಇವೆರಡನ್ನ ನಾವು ಮನೆಯಲ್ಲೇ ಹೊಲ್ಕೊಬೋದು. ಇವುಗಳ ಅವಶ್ಯಕತೆ ನಮಗೆ ಅಷ್ಟೊಂದು ಇರೋದಿಲ್ಲ. ಫ್ರೆಂಡ್ಸ್, ನನ್ನ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.